ಇನ್ನೂರು ವರ್ಷಗಳ ಕಾಲ ಬ್ರಿಟಿಷ್ನವರು, ಸುಮಾರು ಇನ್ನೂರು ವರ್ಷಗಳ ಕಾಲ ಮುಸಲ್ಮಾನರು, ಇನ್ನಿತರು ಎಲ್ಲವನ್ನು ಕೂಡ ನಾವು ನೋಡಿದ್ದೇವೆ. ಆದರೆ ನಮ್ಮ ಸ್ವಾಭಿಮಾನವನ್ನು, ನಮ್ಮ ವಚನ ಸಂದೇಶವನ್ನು, ಈ ನಾಡಿಯ ನುಡಿಯನ್ನು, ಈ ದೇಶದ ಭವಿಷ್ಯವನ್ನು ಯಾರಿಂದಲೂ ಕೂಡ ಕಸಿಯಕ್ಕಾಗಲಿಲ್ಲ ಅನ್ನೋದಕ್ಕೆ ಇಂಥ ಪುಣ್ಯಾತ್ಮರು ಈ ಗರ್ಭಭೂಮಿಯಲ್ಲಿ ಹುಟ್ಟಿ ನಮ್ಮಂಥವ್ರಿಗೆ ಇವತ್ತಿಗೂ ಕೂಡ ಸಾರ್ಥಕ ಬದುಕನ್ನು ಮಾಡೋದಕ್ಕೆ ಸಹಕಾರವನ್ನು ನೀಡಿದ್ದಾರೆ ಅನ್ನೋದು ಬಸವಣ್ಣವರ ಅನೇಕ ವಿಚಾರಗಳನ್ನು ನಾವು ಬಲ್ಲವರಾಗಿದ್ದೀವಿ. ಈ ಶರಣರ ವಾಣಿಯನ್ನು ನಾವು ಯಾವ ರೀತಿ ಸ್ವೀಕಾರ ಮಾಡ್ತೀರೋ ಆ ರೀತಿಯಾಗಿ ನಮ್ಮ ಬದುಕನ್ನು ನಾವು ರೂಪಿಸ್ಕೊಳ್ಬೋದು. ಧರ್ಮ ಪ್ರಚಾರಕರು, ವಚನ ಸಾಹಿತಿಗಳು ಈ ದೇಶದಲ್ಲಿ ಪುಣ್ಯಾತ್ಮರು ಕೊಟ್ಟಿರ್ತಕ್ಕಂಥ ಅನೇಕ ವಿಚಾರಗಳನ್ನ ಮುಂದಿನ ಪೀಳಿಗೆಗೆ ನಾವು ಪರಿಚಯಿಸ್ತಾ ಹೋದ್ರೆ ಆ ಸಮಾಜ ಯಾವ ರೀತಿ ಹೋಗ್ತದೆ ಅನ್ನೋದ್ರ ಬಗ್ಗೆ ನಾವು ಚಿಂತನೆಯನ್ನ ಮಾಡಬೇಕಾಗಿದೆ. ಬಸವಣ್ಣ ಈ ದೇಶಕ್ಕೆ ಏನಾದರೂ ತನ್ನದೇ ಆದಂಥ ಕೊಡುಗೆಯನ್ನು ಕೊಡ್ಲಿಲ್ಲ ಅಂದ್ರೆ ನಮ್ಮ ಆಚಾರ ವಿಚಾರಗಳು, ನಮ್ಮ ಕಾನೂನು ಚೌಕಟ್ಟು, ನಮ್ಮ ನಡವಳಿಕೆ ಯಾವ ರೀತಿ ಇತ್ತು, ಇದ್ರ ಬಗ್ಗೆಯೂ ಕೂಡ ನಾವೆಲ್ಲರೂ ಕೂಡ ವಿಮರ್ಶೆ ಮಾಡಬೇಕಾದಂಥ ಕಾಲ ಇವತ್ತಿದೆ. ಏನಾಗಿದೆ ವೆಸ್ಟ್ ಬೆಂಗಾಲು, ಏನಾಗಿದೆ ಕೇರಳ, ಏನಾಗಿದೆ ಇವತ್ತು ಬಾಂಗ್ಲಾದೇಶ? ಇಂಥ ಸಂದರ್ಭದಲ್ಲಿ ಶರಣರು ಕೊಟ್ಟಿರ್ತಕ್ಕಂಥ ಇವ ನಾರವ ಇವ ನಾರವ ಇವ ನಮ್ಮವ ಎಂದೆನಿಸದಿರೆ ಅನ್ನುವ ಹಾಗೆ ಬೇವಿನ ಬೀದವ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿ ಆಕಳ ಆರ ನೆರೆದು ಜೇನುತುಪ್ಪವ ಸುರಿದರೆ ಅದು ಕಹಿಯಾಗದೆ ಸಿಹಿಯಾಗಬಹುದೇ ಕೂಡಲ ಸಂಗಮ ದೇವ. ನಾವು ಏನೇ ಮಾಡಿದ್ರು ಕೂಡ ನಮ್ಮ ನಮ್ಮ ತನವನ್ನು ನಾವು ಸರಿ ಮಾಡ್ಕೊಳ್ಳದೆ ಹೋದರೆ ಮನುಷ್ಯರಾಗಿ ಬಾಳ್ವೆಯನ್ನು ಮಾಡೋದು ಕೂಡ ನಮಗೆ ಪ್ರಯೋಜನ ಇಲ್ಲ ಅನ್ನೋದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ.